ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಸೂರ್ಯ ತನ್ನ ಹೆಂಡತಿಯ ಆಪರೇಷನ್ಗೆ ಹಣವನ್ನು ಹೊಂದಿಸಲು ಆಗದೆ ಜೀವನದಲ್ಲಿ ಸೋತು ಹೋದವನಂತೆ ಮಾತನಾಡುತ್ತಿರುವುದನ್ನು ನೋಡಿದ ಡಾಕ್ಟರ್ ದುಡ್ಡಿಗಾಗಿ ಒಂದು ದಾರಿ ಇದೆ ಎಂದು ಹೇಳಿದರು. ಆಗ ಕೂಡಲೇ ಅದು ಯಾವ ದಾರಿ ಡಾಕ್ಟರ್ ಎಂದು ಪ್ರಶ್ನೆ ಮಾಡಿದನು. ಆಗ ಡಾಕ್ಟರ್ ಆ ದಾರಿಯ ಬಗ್ಗೆ ಪೂರ್ತಿಯಾಗಿ ವಿವರಿಸಿ ಹೇಳಿ, ಇದಕ್ಕೆ ನಿಮಗೆ ಒಪ್ಪಿಗೆ ಇದೆಯಾ? ಸ್ವಲ್ಪ ಯೋಚಿಸಿ ನನಗೆ ತಿಳಿಸಿ ಎಂದು ಹೇಳಿ ಅವನ ಉತ್ತರಕ್ಕಾಗಿ ಕಾದು ಕುಳಿತರು. ಆದರೆ ಒಂದೇ ಒಂದು ನಿಮಿಷ ಸಹ ಯೋಚಿಸದೆ, ನಿಮ್ಮ ಮಾತಿಗೆ ನನಗೆ ಒಪ್ಪಿಗೆ ಇದೆ ಡಾಕ್ಟರ್, ನಾನು ಈಗಲೇ ರೆಡಿ ಎಂದು ಉತ್ಸಾಹದಲ್ಲಿ ಹೇಳಿದನು. ಬೆಟ್ಟದಂತೆ ಬಂದ ಕಷ್ಟ ಮಂಜಿನಂತೆ ಕರಗಿ ಹೋಯ್ತಲ್ಲ ಎನ್ನುವ ನೆಮ್ಮದಿ ಕಾಣಿಸುತ್ತಿತ್ತು ಅವನ ಮುಖದಲ್ಲಿ. ಸೂರ್ಯ, ಆತುರದ ನಿರ್ಧಾರ ಬೇಡ, ಇದು ತುಂಬ ಯೋಚಿಸಿ ನಿರ್ಧಾರ ಮಾಡಬೇಕಾಗಿರುವಂಥದ್ದು. ಸೊ ಇನ್ನೊಂದು ಬಾರಿ ಯೋಚನೆ ಮಾಡಿ ಹೇಳಿ ಎಂದರು. ಇಲ್ಲ ಡಾಕ್ಟರ್, ಇದರಲ್ಲಿ ಮತ್ತೆ ಯೋಚನೆ ಮಾಡೋ ಮಾತೇ ಇಲ್ಲ, ನಿಮ್ಮ ಮಾತಿಗೆ ನಾನು ಸಂಪೂರ್ಣ ಒಪ್ಪಿಗೆ ಇದೆ ಎಂದನು. ಓಕೆ, ಅದಕ್ಕೆ ಒಂದಷ್ಟು ಫಾರ್ಮಾಲಿಟೀಸ್ ಇದೆ, ಅದೆಲ್ಲ ಮುಗಿದ ಮೇಲೆ ನಿಮಗೆ ಕಾಲ್ ಮಾಡಿ ವಿಷಯ ತಿಳಿಸುತ್ತೀನಿ, ಅಷ್ಟರಲ್ಲಿ ಒಂದಷ್ಟು ಚೆಕಪ್ ಮುಗಿಸಿಕೊಂಡು ಬನ್ನಿ ಎಂದು ಒಂದು ಚೀಟಿಯಲ್ಲಿ ಏನನ್ನೋ ಬರೆದು ಕೊಟ್ಟರು. ಹಾಸ್ಪಿಟಲ್ನಿಂದ ಮನೆಗೆ ಬಂದ ಸೂರ್ಯ ತುಂಬಾನೇ ಖುಷಿಯಲ್ಲಿ ಇದ್ದ. ಮಲಗಿದಲ್ಲಿಯೇ ಒಂದು ಕಡೆ ದೃಷ್ಟಿ ನೆಟ್ಟಿದ್ದ ಲಾವಣ್ಯಳ ಮುಖವನ್ನು ತನ್ನ ಕಡೆ ತಿರುಗಿಸಿಕೊಂಡು ಗುಬ್ಬಿ ಎಂದು ಖುಷಿಯಿಂದ ಹೇಳಿ ಅವಳ ಎರಡೂ ಕೆನ್ನೆಯನ್ನು ಅವಳಿಗೆ ನೋವಾಗದ ರೀತಿ ಗಿಲ್ಲಿದ. ಗುಬ್ಬಿ, ನಾನು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ಕೊನೆಗೂ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು. ನಿನ್ನ ಆಪರೇಷನ್ಗೆ ದುಡ್ಡು ಅರೇಂಜ್ ಆಗಿದೆ. ಈಗ ಯಾವುದೇ ಯೋಚನೆ ಇಲ್ಲದೆ ನೀನು ಆಪರೇಷನ್ ಮಾಡಿಸಿಕೊಳ್ಳಬಹುದು. ಅದಾದ ಮೇಲೆ ನೀನು ಸಹ ಮುಂಚಿನಂತೆ ಆಗುತ್ತೀಯ ಎಂದು ಉತ್ಸಾಹದಿಂದ ಹೇಳುತ್ತಿದ್ದನು. ಆದರೆ ಅವನ ಕಡೆಗಾಗಲಿ ಅವನ ಮಾತಿನ ಮೇಲಾಗಲಿ ಅವಳಿಗೆ ಗಮನವೇ ಇರಲಿಲ್ಲ. ತಾನು ಎಷ್ಟು ಮಾತನಾಡಿದರೂ ಅವಳ ಕಡೆಯಿಂದ ಯಾವ ಪ್ರತಿಕ್ರಿಯೆಯೂ ಬರುವುದಿಲ್ಲ ಎನ್ನುವುದು ಅವನಿಗೂ ಗೊತ್ತು. ಆದರೂ ಅವನಿಗೆ ಅವಳ ಮುಂದೆ ತನ್ನ ಎಲ್ಲ ಭಾವನೆಗಳನ್ನು ಹೇಳಿಕೊಂಡರೇನೇ ಸಮಾಧಾನ. ಮತ್ತೆ ಗುಬ್ಬಿ, ನಿನಗೆ ಇನ್ನೊಂದು ವಿಷಯ ಗೊತ್ತಾ? ಈಗ ನಿನಗೆ ಆಪರೇಷನ್ ಮಾಡೋ ಡಾಕ್ಟರ್ ತುಂಬ ದೊಡ್ಡ ಸರ್ಜನ್ ಅಂತೆ. ಅವರು ಮಾಡಿರೋ ಆಲ್ಮೋಸ್ಟ್ ಎಲ್ಲ ಆಪರೇಷನ್ ಸಹ ಸಕ್ಸಸ್ ಆಗಿದೆಯಂತೆ. ಈಗ ನಿನಗೆ ಆಪರೇಷನ್ ಮಾಡೋರು ಸಹ ಅವರೇ. ಹಾಗೆ ಇದೇ ಲಾಸ್ಟ್ ಆಪರೇಷನ್ ಅಂತ ಹೇಳಿದ್ದಾರೆ. ಮತ್ತು ಇನ್ಯಾವ ಆಪರೇಷನ್ ಸಹ ಮಾಡಿಸೋ ಅಗತ್ಯ ಇಲ್ಲ. ಸೊ ಇದು ಒಂದೇ ಒಂದು ಬಾರಿ ಆ ನೋವನ್ನು ತಡೆದುಕೊಂಡು ಬಿಡು ಬಂಗಾರಿ ಎಂದು ಭಾವುಕನಾಗಿ ಹೇಳಿ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ತನ್ನ ಎದೆಗೆ ಒರಗಿಸಿಕೊಂಡನು. ಆ ಒಂದು ಮುತ್ತಿನಲ್ಲಿ ಗಂಡನ ಪ್ರೀತಿ ಇತ್ತು, ತಂದೆಯ ಧೈರ್ಯ ಇತ್ತು, ತಾಯಿಯ ಮಮತೆ ಇತ್ತು. ಮೂವರೂ ಪ್ರೀತಿಯನ್ನು ತಾನೊಬ್ಬನೇ ಕೊಡುವಂತಹ ಮುಗ್ಧ ಪ್ರೇಮಿ ಅವನು. ಅವಳೊಬ್ಬಳಿಗೋಸ್ಕರ ತನ್ನ ಪ್ರಾಣವನ್ನೇ ಕೊಡಲು ಸಿದ್ಧವಾಗಿರುವ ಹುಚ್ಚು ಪ್ರೇಮಿ ಅವನು. ನಿನ್ನ ನನ್ನ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತೀನಿ ಗುಬ್ಬಿ, ಆದರೆ ಆ ವಿಧಿಯ ಮುಂದೆ ಎಲ್ಲಿ ನಮ್ಮ ಪ್ರೀತಿ ಸೋತು ಹೋಗುತ್ತೋ ಅನ್ನೋ ಭಯ ಪ್ರತಿದಿನ ನನ್ನನ್ನು ಬಿಟ್ಟು ಬಿಡದೆ ಕಾಡುತ್ತದೆ. ಇನ್ನು ಅದೆಷ್ಟೇ ಕಷ್ಟ ಕೊಟ್ಟರೂ ಪರವಾಗಿಲ್ಲ, ಆದರೆ ನಮ್ಮ ಪ್ರೀತಿಗೆ ಯಾವತ್ತೂ ಸೋಲಾಗದಿದ್ದರೆ ಸಾಕು ಎಂದು ತನ್ನಲ್ಲೇ ಹೇಳಿಕೊಂಡವನ ಕಣ್ಣುಗಳಿಂದ ನೀರಿಳಿಯುತ್ತಿತ್ತು. ಆಪರೇಷನ್ಗೆ ಇನ್ನೂ ಒಂದು ವಾರವಷ್ಟೇ ಸಮಯ ಇತ್ತು. ಸಾಮ್ರಾಟ್ ಚೇತನ್ ಬಳಿ, ಏ ಚೇತನ್, ಲಾವಣ್ಯ ಅವರ ಆಪರೇಷನ್ಗೆ ಇನ್ನೂ ಒಂದು ವಾರವಷ್ಟೇ ಅಲ್ವಾ ಟೈಮ್ ಇರೋದು? ಮತ್ತೆ ಸೂರ್ಯ ಏನೋ ಅಷ್ಟು ಆರಾಮಾಗಿ ಇದ್ದಾನಲ್ಲ? ಇದು ದೊಡ್ಡ ಆಪರೇಷನ್, ಇದಕ್ಕೆ ಜಾಸ್ತಿ ದುಡ್ಡು ಖರ್ಚಾಗುತ್ತೆ ಅಂತ ಹೇಳ್ತಾ ಇದ್ದ ಅಲ್ವಾ? ಮತ್ತೆ ದುಡ್ಡು ಬೇಕು ಅಂತ ನನ್ನ ಹತ್ತಿರ ಕೇಳಲೇ ಇಲ್ಲವಲ್ಲ, ನೀನೇನಾದರೂ ಕೊಟ್ಟಾ ಎಂದು ಫೋನಿನಲ್ಲೇ ಚೇತನ್ನ ಕೇಳುತ್ತಿದ್ದನು ಸಾಮ್ರಾಟ್. ಚೇತನ್ ಮನೆಯವರು ಸಹ ಅನುಕೂಲಸ್ಥರೇ ಆಗಿದ್ದರಿಂದ ಒಂದು ವೇಳೆ ಚೇತನ್ನೇ ಅವನಿಗೆ ದುಡ್ಡಿನ ಸಹಾಯ ಮಾಡಿರಬೇಕು ಎಂದುಕೊಂಡು ಹಾಗೆ ಕೇಳುತ್ತಿದ್ದ ಸಾಮ್ರಾಟ್. ಇಲ್ಲ ಕಣೋ, ನನ್ನ ಹತ್ರನೂ ಅವನು ದುಡ್ಡು ಕೇಳಿಲ್ಲ ಎಂದನು. ಅವನ ಮಾತು ಕೇಳಿ ಸಾಮ್ರಾಟ್ ಹುಬ್ಬುಗಳು ಗಂಟಾದವು. ನಂತರ ಇರು, ಅವನಿಗೆ ಕಾಲ್ ಮಾಡಿ ಕೇಳ್ತೀನಿ ಎಂದು ಚೇತನ್ಗೆ ಹೇಳಿ ಸೂರ್ಯನ ನಂಬರ್ಗೆ ಡಯಲ್ ಮಾಡಿದ. ಆದರೆ ಸೂರ್ಯ ಬ್ಯುಸಿ ಇದ್ದ ಕಾರಣ ಅವನ ಕಾಲ್ ಪಿಕ್ ಮಾಡಲಿಲ್ಲ. ಅವನು ಕಾಲ್ ಪಿಕ್ ಮಾಡ್ತಾ ಇಲ್ಲ, ಮೇ ಬಿ ಆಫೀಸಲ್ಲಿ ಇರಬೇಕು ಅನಿಸುತ್ತೆ, ಸಂಜೆ ಕಾಲ್ ಮಾಡಿ ಕೇಳ್ತೀನಿ ಬಿಡು ಎಂದನು. ನನಗನ್ಸೋ ಪ್ರಕಾರ ನಮ್ಮ ಹತ್ರ ದುಡ್ಡು ಹೇಗೆ ಕೇಳೋದು ಎನ್ನುವ ಕಾರಣಕ್ಕೆ ಸುಮ್ಮನಿದ್ದಾನೆ ಅನಿಸುತ್ತೆ. ಮೊದಲೇ ಸ್ವಾಭಿಮಾನ ಜಾಸ್ತಿ ಅವನಿಗೆ, ಹಾಗಾಗಿ ನೀನು ಕೇಳಿದರೂ ಅವನು ವಿಷಯ ಹೇಳೋದು ಡೌಟ್. ಸೊ ನಾನೇ ಅದರ ಬಗ್ಗೆ ತಿಳಿದುಕೊಂಡು ಕಾಲ್ ಮಾಡ್ತೀನಿ ಇರು ಎಂದನು ಚೇತನ್. ಚೇತನ್ ಮಾತು ಸಾಮ್ರಾಟ್ಗೂ ಸರಿ ಎನ್ನಿಸಿದರಿಂದ ಅವನ ಮಾತಿಗೆ ಒಪ್ಪಿಕೊಂಡನು. ಸಾಯಂಕಾಲದ ವೇಳೆ ಅಷ್ಟರಲ್ಲೇ ಆಪರೇಷನ್ ಬಗ್ಗೆ ಪೂರ್ತಿ ವಿಷಯವನ್ನು ತಿಳಿದುಕೊಂಡು ಸಾಮ್ರಾಟ್ಗೆ ಹೇಳಿದನು. ಹತ್ತಿರ ಹತ್ತಿರ 20 ಲಕ್ಷ ದುಡ್ಡು ಬೇಕಾಗಬಹುದು ಎಂದು ಹೇಳಿದ್ದನ್ನು ಕೇಳಿ ಶಾಕ್ ಆಗಿದ್ದನು. ವಾಟ್, ಅಷ್ಟೊಂದು ದುಡ್ಡು ಬೇಕಾ? 20 ಲಕ್ಷ ಎಂದರೆ ಅದು ಕಮ್ಮಿ ಅಮೌಂಟ್ ಅಲ್ಲ. ಇಷ್ಟು ಕಮ್ಮಿ ಟೈಮ್ನಲ್ಲಿ ಅಷ್ಟು ದುಡ್ಡು ಅವನು ಅರೇಂಜ್ ಮಾಡಿರೋದಕ್ಕೆ ಚಾನ್ಸೇ ಇಲ್ಲ ಎಂದನು ಸಾಮ್ರಾಟ್ ಅದೇ ಆಶ್ಚರ್ಯದಲ್ಲಿ. ಹೌದು ಕಣೋ, ನನಗೂ ಹಾಗೆ ಅನಿಸುತ್ತೆ, ಬಟ್ ಆದರೂ ನಮ್ಮಿಂದ ಯಾಕೆ ಈ ವಿಷಯ ಮುಚ್ಚಿಟ್ಟಿದ್ದಾನೆ ಅನ್ನೋದು ಗೊತ್ತಾಗುತ್ತಿಲ್ಲ ಎಂದನು ಚೇತನ್. ನಮ್ಮ ಹತ್ತಿರ ಕೇಳಿದರೆ ಎಲ್ಲಿ ಅವನ ಪ್ರೆಸ್ಟೀಜ್ ಕಮ್ಮಿ ಆಗುತ್ತೋ ಅಂತ ಕೇಳಿಲ್ಲ ಅನಿಸುತ್ತೆ. ಬೇಕಿದ್ರೆ ಕೇಳು, ನಮ್ಮಿಬ್ಬರ ಹತ್ತಿರ ಬಿಟ್ಟು ಊರಿನವರೆಲ್ಲರ ಹತ್ತಿರ ಕೇಳ್ಕೊಂಡು ಬಂದಿರ್ತಾನೆ. ಅವನಿಗಿನ್ನೂ ಸ್ವಾಭಿಮಾನ ಅನ್ನೋ ಹುಚ್ಚು ಬಿಟ್ಟಿಲ್ಲ ಅನಿಸುತ್ತೆ, ಈಡಿಯಟ್ ತಂದು ಎಂದು ತನ್ನ ಅಸಮಾಧಾನವನ್ನು ಸೂರ್ಯನಿಗೆ ಬೈಯುವುದರ ಮೂಲಕ ಹೊರ ಹಾಕಿದನು. ಈಗ ಏನು ಮಾಡೋದು ಸಾಮ್ರಾಟ್? ಈಗೇನಿಲ್ಲ, ಎರಡು ತಲೆ ಮೇಲೆ ಬಿಟ್ಟು ಅವನಿಗೆ ದುಡ್ಡು ಕೊಡಬೇಕು ಅಷ್ಟೆ ಎಂದು ಕೋಪದಿಂದ ಹೇಳಿ ಕಾಲ್ ಕಟ್ ಮಾಡಿದನು. ಮಾರನೆಯ ದಿನ ಬೆಳಗ್ಗೆ ತನ್ನ ಅಕೌಂಟ್ನಲ್ಲಿ ಎಷ್ಟು ದುಡ್ಡು ಇದೆ ಎಂದು ಚೆಕ್ ಮಾಡಿದ ಸಾಮ್ರಾಟ್ಗೆ ಅದರಲ್ಲಿ ಕೇವಲ 5 ಲಕ್ಷ ಅಷ್ಟೇ ಇದ್ದಿದ್ದನ್ನು ನೋಡಿ ತಮ್ಮ ಕಂಪನಿಯ ಮ್ಯಾನೇಜರ್ಗೆ ಕಾಲ್ ಮಾಡಿ ಸೂರ್ಯನ ಅಕೌಂಟ್ ಡೀಟೇಲ್ಸ್ ಎಲ್ಲವನ್ನೂ ಅವರಿಗೆ ಕಳುಹಿಸಿ 20 ಲಕ್ಷ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಲು ಆದೇಶಿಸುತ್ತಾನೆ. ಅದಾದ ಸ್ವಲ್ಪ ಸಮಯದಲ್ಲೇ ಮ್ಯಾನೇಜರ್ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ ಎಂದು ತಿಳಿಸಿದ ಮೇಲೆ ಸೂರ್ಯನಿಗೆ ಕಾಲ್ ಮಾಡುತ್ತಾನೆ ಸಾಮ್ರಾಟ್. ಆದರೆ 4-5 ಬಾರಿ ಪ್ರಯತ್ನ ಪಟ್ಟರೂ ಅವನ ಫೋನ್ ಸ್ವಿಚ್ ಆಫ್ ಎಂದೇ ಬರುತ್ತಿತ್ತು. ದುಡ್ಡು ಟ್ರಾನ್ಸ್ಫರ್ ಆಗಿದೆ, ದುಡ್ಡಿನ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ಅಂತ ಹೇಳಬೇಕು ಅಂತ ಕಾಲ್ ಮಾಡಿದರೆ ಫೋನ್ನ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾನೆ, ನಿನ್ನೆಯಿಂದಲೂ ಕಾಲ್ಗೆ ಸಿಗ್ತಾ ಇಲ್ಲ ಎಂದು ಗೊಣಗಿಕೊಂಡನು ಸಾಮ್ರಾಟ್. ಒಮ್ಮೆ ಯಾರನ್ನಾದರೂ ನನ್ನವರು ತನ್ನವರು ಎಂದು ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡರೆ ಅವರ ಕಷ್ಟ ತನ್ನ ಕಷ್ಟ ಎನ್ನುವ ಹಾಗೆ ಯೋಚಿಸುವ ಗುಣ ಸಾಮ್ರಾಟ್ನದ್ದು.
ಹಾಗಾಗಿಯೇ ಸೂರ್ಯ ಬಾಯಿ ಬಿಟ್ಟು ಕೇಳದಿದ್ದರೂ ಸ್ವತಃ ಅವನೇ ತಿಳಿದುಕೊಂಡು ಅವನ ಕಷ್ಟಕ್ಕೆ ನೆರವಾಗುತ್ತಿದ್ದನು. ಸಂಜೆ 5ರ ಸಮಯ. ತನ್ನ ರೂಮ್ನಲ್ಲಿ ಕುಳಿತು ಯಾವುದೋ ಕೆಲಸದಲ್ಲಿ ತೊಡಗಿಕೊಂಡಿರಬೇಕಾದರೆ ಅವನ ಫೋನ್ಗೆ ಯಾವುದೋ ಅನ್ನೋನ್ ನಂಬರಿಂದ ಕಾಲ್ ಬಂದಿತ್ತು. ಕಾಲ್ ಪಿಕ್ ಮಾಡಿ ಕಿವಿಗಿಟ್ಟುಕೊಂಡನು ಸಾಮ್ರಾಟ್. ಅತ್ತ ಕಡೆ ಕರೆಯಲ್ಲಿ ಇದ್ದ ವ್ಯಕ್ತಿ ಹೇಳಿದ ಮಾತನ್ನು ಕೇಳಿ ಅವನ ಮುಖ ತಾವರೆಯ ಹಾಗೆ ಅರಳಿಬಿಟ್ಟಿತು. ಅವನು ಇಷ್ಟು ದಿನದ ಪ್ರಯತ್ನಕ್ಕೆ ಕೊನೆಗೂ ಫಲ ಸಿಕ್ಕಿತ್ತು. ಆ ವ್ಯಕ್ತಿಯ ಜೊತೆ ಮಾತನಾಡಿ ಮುಗಿಸಿ ತನ್ನ ಅಮ್ಮನನ್ನು ಹುಡುಕಿಕೊಂಡು ಕೆಳಗೆ ಬಂದಿದ್ದ. ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ವಸುಂಧರಾ ಅವರನ್ನು ಹಿಂದಿನಿಂದ ಬಂದು ಗಟ್ಟಿಯಾಗಿ ತಬ್ಬಿಕೊಂಡಿದ್ದ. ಹಾಗೆ ಒಮ್ಮೆಲೆ ಬಂದು ತಬ್ಬಿದವನನ್ನು ನೋಡಿ ಹೆದರಿಬಿಟ್ಟಿದ್ದರು ವಸುಂಧರಾ. ಹೇ ಸಾಮ್ರಾಟ್, ಆಗ ತಬ್ಬಿಕೊಳ್ಳೋದು ನಂಗೆಷ್ಟು ಭಯ ಆಯಿತು ಗೊತ್ತಾ ಎಂದು ಗದರಿದರು. ಸಾರಿ ಮಾಮ್, ಎಕ್ಸೈಟ್ಮೆಂಟಲ್ಲಿ ತಬ್ಬಿಬಿಟ್ಟೆ ಎಂದು. ಮಾಮ್ ಅದ್ಬಿಡಿ, ಈಗ ನಾನು ಹೇಳೋದನ್ನು ಕೇಳಿ ಎಂದನು ಖುಷಿಯಲ್ಲಿ. ಏನೋ ಅದು ಕೇಳಿದರು ಅವನಿಂದ ಬಿಡಿಸಿಕೊಳ್ಳುತ್ತಾ. ಮಾಮ್, ನನಗೆ ಮೂವಿಯಲ್ಲಿ ಆ್ಯಕ್ಟ್ ಮಾಡೋಕೆ ಚಾನ್ಸ್ ಸಿಕ್ಕಿದೆ ಎಂದು ಹೇಳುತ್ತಾ ವಸುಂಧರಾ ಅವರನ್ನು ಎತ್ತಿ ಎರಡು ಸುತ್ತು ತಿರುಗಿಸಿಯೇ ಬಿಟ್ಟಿದ್ದ. ಹೌದೇನೋ ಆಶ್ಚರ್ಯದಿಂದ ಕೇಳಿದವರು ನಂತರ, ಆಯ್ತಾಯ್ತು, ಮೊದಲು ನನ್ನನ್ನು ಕೆಳಗಿಳಿಸು, ನನಗೆ ತಲೆ ಸುತ್ತುತ್ತಿದೆ ಎಂದರು. ಆಗ ನಿಧಾನವಾಗಿ ಅವರನ್ನು ಕೆಳಗೆ ಇಳಿಸಿದವನು, ಎಸ್ ಮಾಮ್, ಹೀರೋ ಫ್ರೆಂಡ್ ಆಗಿ ಆ್ಯಕ್ಟ್ ಮಾಡೋ ಒಂದು ಪಾತ್ರ ಸಿಕ್ಕಿದೆ ಎಂದನು ನಗುಮೊಗದಲ್ಲಿ. ಮಗನ ಖುಷಿಯನ್ನು ನೋಡಿ ವಸುಂಧರಾ ಅವರಿಗೂ ಖುಷಿಯಾಯಿತು. ಒಳ್ಳೆ ವಿಷಯ ಹೇಳಿದೆ ಸಾಮ್ರಾಟ್. ಪಾತ್ರ ಚಿಕ್ಕದ್ದೋ ದೊಡ್ಡದೋ ಅನ್ನೋದು ಮುಖ್ಯ ಅಲ್ಲ, ಅವಕಾಶ ಸಿಕ್ಕಿರೋದು ದೊಡ್ಡದು. ಸೊ ಆ ಪಾತ್ರಕ್ಕೆ ನಿನ್ನ 100% ಎಫರ್ಟ್ ಹಾಕಿ ಆ್ಯಕ್ಟ್ ಮಾಡು. ಆಗ ಇನ್ನೂ ದೊಡ್ಡ ದೊಡ್ಡ ಅವಕಾಶಗಳು ನಿನ್ನ ಬಳಿಗೆ ಹುಡುಕಿಕೊಂಡು ಬರುತ್ತದೆ ಎಂದು ಮಗನ ಕೆನ್ನೆ ಸವರಿ ಹೇಳಿದರು. ಓಕೆ ಮಾಮ್, ಈ ಅವಕಾಶನ ನಾನು ಚೆನ್ನಾಗಿ ಬಳಸಿಕೊಳ್ಳುತ್ತೇನೆ ಎಂದಾಗ ಅವನಿಗೂ ಸಿಹಿ ತಿನ್ನಿಸಿ ಶುಭ ಕೋರಿದರು. ಮಾರನೇ ದಿನ ತನಗೆ ಮೂವಿಯಲ್ಲಿ ಆ್ಯಕ್ಟ್ ಮಾಡೋಕೆ ಅವಕಾಶ ಸಿಕ್ಕಿರೋದನ್ನು ಚೇತನ್ ಹಾಗೂ ಸೂರ್ಯ ಇಬ್ಬರಿಗೂ ತಿಳಿಸಲು ಕಾಲ್ ಮಾಡಿದನು. ಆದರೆ ಸೂರ್ಯನದು ಸ್ವಿಚ್ ಆಫ್ ಎಂದು ಬಂದರೆ ಚೇತನ್ ಬ್ಯುಸಿ ಇದ್ದ ಕಾರಣ ಕಾಲ್ ಪಿಕ್ ಮಾಡಲಿಲ್ಲ. ಇತ್ತ ಕಡೆ ಸೀನಿಯರ್ ಡಾಕ್ಟರ್ ಒಬ್ಬರು ಅನಾರೋಗ್ಯದಿಂದ ಬಳಲುತ್ತಿದ್ದ ಒಬ್ಬ ರೋಗಿಯನ್ನು ತೋರಿಸಿ ಆ ರೋಗಕ್ಕೆ ಸಂಬಂಧಪಟ್ಟ ಕೆಲವು ಅಂಶಗಳನ್ನು ತಮ್ಮ ಸ್ಟೂಡೆಂಟ್ಸ್ಗಳಿಗೆ ಲೈವ್ ಆಗಿ ತೋರಿಸುವ ಮೂಲಕ ಎಕ್ಸ್ಪ್ಲೇನ್ ಮಾಡುತ್ತಿದ್ದರು. ಆ ಡಾಕ್ಟರ್ ಹೇಳುವ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನೆಲ್ಲ ನೋಟ್ ಮಾಡಿಕೊಳ್ಳುತ್ತಿದ್ದ ಚೇತನ್. ಹೀಗೆ ಸುಮಾರು ತರಹದ ಬೇರೆ ಬೇರೆ ಕಾಯಿಲೆಗಳಿಂದ ಬಳಲುತ್ತಿದ್ದ ರೋಗಿಗಳನ್ನು ತೋರಿಸಿ ಪ್ರಾಕ್ಟಿಕಲ್ ಕ್ಲಾಸ್ ತೆಗೆದುಕೊಳ್ಳುತ್ತಿದ್ದರು. ಒಂದು ಗಂಟೆಯ ಬಳಿಕ ಪ್ರಾಕ್ಟಿಕಲ್ ಕ್ಲಾಸ್ ಮುಗಿಸಿ ಫೋನ್ ನೋಡಿದ ಚೇತನ್ಗೆ ಸಾಮ್ರಾಟ್ನಿಂದ ಬಂದ ಮಿಸ್ ಕಾಲ್ ನೋಡಿ ಪುನಃ ಕರೆ ಮಾಡಿದನು. ಸಾರಿ ಕಣೋ, ಕ್ಲಾಸ್ನಲ್ಲಿ ಇದ್ದೆ, ಅದಕ್ಕೆ ಕಾಲ್ ಪಿಕ್ ಮಾಡಿರಲಿಲ್ಲ ಎಂದನು ಕಾಲ್ ರಿಸೀವ್ ಮಾಡಿದ ಕೂಡಲೇ. ಸರಿ, ಮತ್ತೆ ವಿಷಯ ಏನು ಗೊತ್ತೇನೋ ಎಂದು ತಾನು ಕಾಲ್ ಮಾಡಿದ ವಿಷಯವನ್ನು ಹೇಳಿದನು.
ಗೆಳೆಯನ ಆಸೆಯಂತೆಯೇ ಮೂವಿಯಲ್ಲಿ ಆಕ್ಟ್ ಮಾಡೋಕೆ ಚಾನ್ಸ್ ಸಿಕ್ಕಿದೆ ಎಂದು ಕೇಳಿ ಚೇತನ್ಗೂ ಖುಷಿಯಾಗಿತ್ತು. ನಂತರ ಅದೇ ಖುಷಿಯಲ್ಲಿ ಅಂತೂ ಇಂತೂ ಮನೆತನದ ಹೆಸರನ್ನೂ ಬಳಸಿಕೊಳ್ಳದೆ ನಿನ್ನ ಸ್ವಂತ ಪರಿಶ್ರಮದಿಂದ ಚಾನ್ಸ್ ತಗೊಂಡೆ ಅಂತ ಆಯ್ತು ಎಂದು ಹೇಳಿದವನ ಮಾತಿಗೆ ಹೂಗುಟ್ಟಿದನು ಸಾಮ್ರಾಟ್. ಅದ್ಸರಿ, ಸೂರ್ಯನಿಗೆ ವಿಷಯ ಹೇಳಿದ್ಯೇನೋ? ಅವನೇನಾದರೂ ಈ ವಿಷಯ ಕೇಳಿದರೆ ಖುಷಿಯಲ್ಲಿ ಎರಡು ಸ್ಟೆಪ್ ಹಾಕಿದರೂ ಆಶ್ಚರ್ಯ ಇಲ್ಲ ನೋಡು ಎಂದು ತಮಾಷೆಯಾಗಿ ಹೇಳಿ ನಗುತ್ತಾ ಅವನಿದ್ದ ವಾರ್ಡ್ನಿಂದ ಹೊರಗೆ ಬಂದು ಕಾರಿಡಾರ್ನಲ್ಲಿ ನಡೆಯೋಕೆ ಶುರು ಮಾಡಿದ ಚೇತನ್. ಅದನ್ನು ಹೇಳೋಕೆ ಅಂತಾನೆ ಕಾಲ್ ಮಾಡ್ತಾ ಇದ್ದೀನಿ, ಬಟ್ ಅವನ ಫೋನ್ ಸ್ವಿಚ್ ಆಫ್ ಅಂತಲೇ ಬರ್ತಾ ಇದೆ ಎಂದನು. 3 ದಿನದಿಂದ ಅವನು ಕಾಲ್ಗೂ ಸಿಕ್ಕಿಲ್ಲ, ಭೇಟಿನೂ ಆಗಿಲ್ಲ. ಏನಾಗಿದೆ ಅವನಿಗೆ? ಇರು, ಇವತ್ತು ಮಧ್ಯಾಹ್ನವೇ ಅವನ ಮನೆಗೆ ಹೋಗಿ ಮಾತನಾಡಿಸಿಕೊಂಡು ಬರೋಣ ಎಂದನು ಚೇತನ್. ಕಾರಿಡಾರ್ನಲ್ಲಿ ನಡೆದುಕೊಂಡು ಸಾಮ್ರಾಟ್ ಜೊತೆ ಫೋನಿನಲ್ಲಿ ಮಾತಾಡಿಕೊಂಡು ಬರುತ್ತಿದ್ದ ಚೇತನ್ಗೆ ಈಗಷ್ಟೇ ತನ್ನ ಪಕ್ಕದಲ್ಲಿ ನರ್ಸ್ ತಳ್ಳಿಕೊಂಡು ಹೋದ ಸ್ಟ್ರೆಚರ್ ಮೇಲೆ ಮಲಗಿದ್ದ ವ್ಯಕ್ತಿ ತನಗೆ ಪರಿಚಯದವನು ಎನಿಸಿದಾಗ ನಡೆಯುತ್ತಿದ್ದವನ ಕಾಲುಗಳು ಅಲ್ಲೇ ನಿಂತುಕೊಂಡವು. ಆಘಾತದಿಂದ ಸೂರ್ಯ ಎಂದು ಉದ್ಗರಿಸಿದ ಚೇತನ್ ಕೂಡಲೇ ಹಿಂದೆ ಓಡಿ ಬಂದು ತಾನು ನೋಡಿದ ವ್ಯಕ್ತಿ ಸೂರ್ಯನೇನಾ ಎಂದು ಮತ್ತೊಮ್ಮೆ ಸ್ಟ್ರೆಚರ್ ಮೇಲೆ ಮಲಗಿದ್ದ ವ್ಯಕ್ತಿಯನ್ನು ನೋಡಿದವನಿಗೆ ನೀನು ನೋಡಿದ್ದು ಸೂರ್ಯನನ್ನೇ ಎನ್ನುವ ಹಾಗೆ ಪ್ರಜ್ಞೆ ಇಲ್ಲದೆ ಮಲಗಿಕೊಂಡಿದ್ದ ಸೂರ್ಯ.